ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್. ಓಕೆ ಸರ್.
ಕರ್ನಾಟಕದ ಡೊವಾಕ್ ಕಂಪನಿಯವರು ಚೆನ್ನೈನಲ್ಲಿ ಏನು ಭಾರಿ ಮಳೆಯಿಂದ ಈಗಾಗಲೇ ಬಹಳಷ್ಟು ಸಮಸ್ಯೆಯಲ್ಲಿ ತೊಡಗಿದ್ದಾರೆ, ಸಿಕ್ಕಿದ್ದಾರೆ. ಅವರಿಗೆ ಅನುಕೂಲ ಮಾಡಬೇಕು ಅಂಥೇಳಿ ನಮಗೆಲ್ಲರಿಗೂ ಗೊತ್ತಿದೆ. ಸುಮಾರು 36 ಗಂಟೆ 48 ಗಂಟೆಯಿಂದ ಕೆಲವರಿಗೆ ಊಟದ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನೀರಿದೆ, ಸಾಕಷ್ಟಿದೆ, ಸುತ್ತು ಇದೆ, ಆದರೆ ಅದು ಕುಡಿಯೋದಕ್ಕೆ ಸಾಧ್ಯವಾಗೋದಿಲ್ಲ. ಎಲ್ಲ ಕಡೆ ನೀರಿದ್ದಾಗ್ಯೂ ಕುಡಿಯೋ ನೀರಿನ ಸಮಸ್ಯೆ ಅಲ್ಲಿ ಸೃಷ್ಟಿಯಾಗಿದೆ. ಅದಕ್ಕಾಗಿ ತಮ್ಮ ಪ್ಲ್ಯಾಂಟನ್ನು ಅದರ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಂಡು ಇವತ್ತು ರಾತ್ರಿಯೇ ಇಲ್ಲಿಂದ ಬಿಟ್ಟು ನಾಳೆಯಿಂದ ಅಲ್ಲಿ ಸುಮಾರು 6 ಶುದ್ಧ ನೀರಿನ ಘಟಕಗಳು, ಅಂದರೆ ಒಂದು ತಾಸಿಗೆ ಸುಮಾರು 10,000 ಲೀಟರ್ ನೀರನ್ನು ಶುದ್ಧೀಕರಣ ಮಾಡಿ ಅಲ್ಲಿಯ ಜನರಿಗೆ ನೀಡ್ತಕ್ಕಂಥ ಇಕ್ವಿಪ್ಮೆಂಟ್ಗಳನ್ನು, 6 ಇಕ್ವಿಪ್ಮೆಂಟ್ಗಳನ್ನು ಕಳಿಸೋದಕ್ಕೆ ಡೊವ್ಯಾಕ್ ಕಂಪ್ನಿಯವರು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಮೊದಲನೆಯ ಘಟಕವನ್ನು ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಬೆಂಗಳೂರಿಂದ ಚೆನ್ನೈಗೆ ಬರಲಿದೆ. ನಾನು ಈ ಸಂದರ್ಭದಲ್ಲಿ ಡೊವ್ಯಾಕ್ ಕಂಪ್ನಿಗೆ ಅಭಿನಂದಿಸ್ತೀನಿ. I appreciate their gesture. ಅದ್ರ ಜೊತೆಗೇ ಎಷ್ಟು ಸಾಧ್ಯವೋ ಅಷ್ಟು ಅನುಕೂಲ ಆ ಚೆನ್ನೈದಲ್ಲಿರ್ತಕ್ಕಂಥ ಆ ಸಮಸ್ಯೆಯಲ್ಲಿ ಸಿಲುಕಿ ಬಿದ್ದಿರ್ತಕ್ಕಂಥ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಬಯಸ್ತೇನೆ. Thank you.
ಮಾತಾಡಿ.
ಹಾಂ.
ನಿನ್ನೆ ಮಧ್ಯಾಹ್ನದಿಂದ ಇನ್ನು ಚೆನ್ನೈಯಿಂದ ಭಾಳ ಫೋನ್ಗಳು ಬರ್ತಾಯಿತ್ತು ನಮಗೆ. ಸೊ ಆ ಫೋನ್ಗಳು ಕೇಳಿ ನಮಗೆ ಕಣ್ಣಿಗೆ ನೀರು ಥರ ಬರ್ತಾಯಿತ್ತು. ಅಷ್ಟೊಂದು ನಾವು ಅಡ್ವಾನ್ಸ್ ಆಗಿಬಿಟ್ಟು ಒಂದು ಬೇಸಿಕ್ ನೆಸೆಸಿಟಿ ನೀರು ಬಗ್ಗೆ ನಾವು ಮಾಹಿತಿ ಇಡೋಕ್ಕಾಗಲ್ಲ ಅಂದರೆ ನಾವು ಎಂಥ ಅಡ್ವಾನ್ಸ್ಮೆಂಟ್ ಮಾಡ್ತಾಯಿದ್ವಿ. ಬಟ್ ಅದೇ ನಾವು ಕರ್ನಾಟಕದಲ್ಲಿ ಇದೇ ಥರ ಘಟಕ ಹಾಕೋದು ಪ್ಲ್ಯಾನ್ ಇತ್ತು. ಸಾಹೇಬ್ರದ್ದು ಸೃಷ್ಟಿಯಿಂದ ಈ ಥರ ಕಂಟೈನರೈಸ್ ಸಿಸ್ಟಮ್ ನಾವು ಮಾಡೋದು ಒಂದು ಪ್ರಯತ್ನ ಮಾಡಿರೋದು. Why can't we make this as a disaster management system? So ಅದಕ್ಕೆ ಒಂದು ಸಾಧನೆ ಮಾಡಿಕೊಂಡು ಇವತ್ತು ಟ್ರಕ್ ಮೌಂಟೆಡ್ ಮಾಡಿಕೊಂಡು ಈ ಥರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ನಾವು ಮಾಡ್ತಾಯಿದ್ದೀವಿ. I think national level we have to create an awareness. ಆ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಈ ಥರ ನಾವು disaster management water treatment equipment ಯಾಕೆ ಸ್ಟ್ಯಾಂಡ್ ಬೈ ಮಡಗಬಾರ್ದು? ನಾಳೆ ದಿವಸ ಎಲ್ಲಾದರೂ ಭೂಕಂಪ ಬರ್ಬೋದು, ಎಲ್ಲ ಕಡೆ ಇದು ಫ್ಲಡ್ ಬರ್ಬೋದು. ಆ ಥರ ಸಂದರ್ಭದಲ್ಲಿ ಇದು fastest way of providing good drinking water ಆಗ್ತದೆ. ನಾವೆಲ್ಲ ಕಡೆ ಫೈರ್ ಬ್ರಿಗೇಡ್ ಹಾಕ್ತೀವಿ, ಈ ಥರ ಹಾಕ್ತೀವಿ. Why not we have this kind of system stand by? So ಹೌದು ಸರ್.
ಅಲ್ಲ ಸರ್, ಈಗ ಇದನ್ನು ನೀವು ಅಲ್ಲಿ ಕಳಿಸ್ತೀರಲ್ವಾ? ಅಲ್ಲಿ ಇದೇ ಅಲ್ಲಿಯ ನೀರನ್ನೇ ಉತ್ಪಾದನೆ ಮಾಡ್ಕೊಂಡು ಇವರು ಶುದ್ಧೀಕರಣ ಮಾಡಿ
ನಾವು ನೀರು ಅಲ್ಲಿ ಫ್ಲಡ್ ಆಗಿರೋದು, ಆ ಫ್ಲಡ್ ಆಗಿರೋದು ನೀರೇ ಅದು ನಾವು ರಿಸೀವ್ ಮಾಡಿಕೊಂಡು ಅದಕ್ಕೆ ಪ್ರೈಮರಿ ಟ್ರೀಟ್ಮೆಂಟ್ ಮಾಡಿಕೊಂಡು ROನಲ್ಲಿ ನಾವು ಇದು ಟ್ರೀಟ್ ಮಾಡಿಕೊಂಡು as per IS 10,500 standard ಪ್ರಕಾರ ನೀರು ಅವ್ರಿಗೆ ಕುಡಿಯೋಕ್ಕೆ ಮಾಹಿತಿ ಮಾಡ್ತೀವಿ.
ಅಲ್ಲಿ ಅವರು ಗೌರ್ಮೆಂಟ್ ಎಲ್ಲ ಒಪ್ಕೊಂಡಿದ್ದಾರೆ ಇದಕ್ಕೆ ಸಪೋರ್ಟ್ ಮಾಡಿ?
ಗೌರ್ಮೆಂಟ್ ನಮಗೆ ಇನಿಷಿಯಲಿ ಯಾರೂ ಅವರು ಹೇಳಿಲ್ಲ, ನಾವು ತಾನಾಗೆ ನಾವು ಸ್ವೆಚ್ಛಾಗಿ ಮೊದಲೇ ಕಳಿಸ್ತಾ ಇದ್ದೀವಿ. ಅದು ಅವ್ರಿಗೆ ಮೆಸೇಜ್ ಸಿಕ್ಕಿದ ಮೇಲೆ ನಮಗೆ ಭಾಳ ಪ್ರೋತ್ಸಾಹನ ಕೊಟ್ಟಿದ್ದಾರೆ. ಅವರು ಅಲ್ಲಿ ನಮಗೆ ರಿಸೀವ್ ಮಾಡ್ತಾರೆ, ಹೋಗಿದ ತಕ್ಷಣ ರೋಡ್ ಮ್ಯಾಪ್ ಹೇಳ್ತಾರೆ, ಯಾಕೆಂದರೆ ಭಾಳ ಕಡೆ ನೀರಾಗಿದೆ. ಸೊ ನಮಗೆ ಅವರು ಭಾಳ ಸಹಯೋಗ ಕೊಡ್ತಾರೆ ಅಂತ ಹೇಳಿದ್ದಾರೆ. Thank you.
Screen.